ಅಂಗವಿಕಲರು, ವಯೋವೃದ್ಧರು, ಅಂಧರು, ವಿಕಲಚೇತನರು, ಹಿರಿಯ ನಾಗರಿಕರು ಸೇರಿದಂತೆ ಮನೆಯಲ್ಲಿಯೇ ಮತದಾನ ಮಾಡಬಹುದು ಸಹಾಯಕ ಚುನಾವಣಾಧಿಕಾರಿ ಬಿ ಆನಂದ್ ಅವರು ತಿಳಿಸಿದರು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿಕಲಚೇತನರು, ಹಿರಿಯ ನಾಗರಿಕರು ಸೇರಿದಂತೆ ಸುಮಾರು 499 ಮತದಾರರು ಮನೆಯಲ್ಲೇ ಮತದಾನ ಮಾಡಲು ನೋಂದಾಯಿಸಿಕೊಂಡಿದ್ದು, ಇಂದಿನಿಂದ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 15 ಅಧಿಕಾರಿಗಳ ತಂಡಗಳಿಂದ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಸಹಾಯಕ ಚುನಾವಣಾಧಿಕಾರಿ ಬಿ ಆನಂದ್ ಅವರು ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮನೆಯಲ್ಲೇ ಮತದಾನ ಮಾಡುವ ಮತದಾರರಿಗೆ ಮತಪೆಟ್ಟಿಗೆಗಳನ್ನು ಅಧಿಕಾರಿಗಳಿಗೆ ನೀಡಿ ಮತದಾನವನ್ನು ಮಾತನಾಡಿದ ಅವರು, ಇನ್ನು ಪ್ರತಿ ಮತದಾರನ ಮನೆಯ ಅಂಗಳದಿಂದ ಮತದಾನ ಮುಗಿಯುವ ತನಕ ವಿಡಿಯೋ ಚಿತ್ರೀಕರಣ ಮಾಡಲಾಗುತ್ತೆ. ಆರೋಗ್ಯ ಸಮಸ್ಯೆ, ಅಂಗವೈಫಲ್ಯತೆ, ವೃದ್ಧರು, ವಿಕಲಚೇತನರು ಇರುವವರಿಗೆ ಸಹಾಯಕ ಮತದಾರರು ಅವರ ಸಮ್ಮುಖದಲ್ಲಿ ಮತ ಚಲಾಯಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಮತದಾನ ಮಾಡುವ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಲಾಗುತ್ತೆ. ಅದರಂತೆ ಇಂದು 8 ಗಂಟೆಯಿಂದ ಮತದಾರರು ನೋಂದಾಯಿಸಿಕೊಂಡ ದಿನಾಂಕ ಹಾಗೂ ಆ ಸಮಯದಂದು ಮತದಾರರ ಮನೆ ಬಳಿಗೆ ಹೋಗಿ ಮತದಾನವನ್ನು ಮಾಡಿಸಲಾಗುತ್ತೆ. ಇನ್ನು ಮತದಾನದಿಂದ ಯಾರೂ ಕೂಡ ವಂಚಿತರಾಗದಂತೆ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಸೆಕ್ಟರ್ ಅಧಿಕಾರಿಗಳು, ಎಫ್ಎಸ್ಟಿ ಅಧಿಕಾರಿಗಳು, ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಕೊಟ್ಟಿದೆ ನೆಕ್ಸ್ಟ್ 15 14 ಹಿಂಗೆ ಕೊಟ್ಟಿರ್ಬೇಕು.
13ರಿಂದ 16 ಇದರಲ್ಲಿ ಇರ್ಬೇಕು.
ಅವರಿಗೆ
ಇಲ್ಲಿ.
ಎಲ್ಲ ಸೆಟ್ ಮಾಡ್ಕೊಂತಾರೆ, ಹೌದಾ? ಟೇಬಲ್ ಟಾಪ್ ಸೆಟ್ ಮಾಡ್ಕೊಂಡು ಅವನ್ನ ಕಂಪಾರ್ಟ್ಮೆಂಟ್ ಮಾಡ್ಕೊತಾರೆ, ಎಲ್ಲಿ ಕನ್ವೀನಿಯಂಟ್ ಆಗುತ್ತೆ ನೋಡ್ತಾರೆ. ಸೊ ಅದನ್ನೆಲ್ಲ ನೋಡಿ ಆದ್ಮೇಲೆ ನೀವು ಮಾಡ್ರಿ. ಆಮೇಲೆ ಅವ್ರು ಯಾರು ಇದಾರೋ ಅವ್ರನ್ನೆಲ್ಲ ಮಾಡೋಂಥ ಅವಶ್ಯಕತೆ ಇಲ್ಲ. ಒಂದ್ಸಲ ಕಂಪಾರ್ಟ್ಮೆಂಟ್ ರೆಡಿಯಾಗಿ ಪೋಸ್ಟಲ್ ಬ್ಯಾಲೆಟ್ ನಮ್ಮ PRO ಅವ್ರು ಕೊಡ್ತಾರಲ್ಲ, ಕೊಟ್ಟಾದಾಗ ಅವ್ರು ಹೋಗಿ ಒಳಗಡೆ ನಿಮಗೆ ಹಾಕ್ಬೇಕಾದ್ರೆ ಅದೆಲ್ಲ ಕರೆಕ್ಟ್ ಶೂಟ್ ಮಾಡಬೇಕು. ಬಟ್ ಸೀಕ್ರೆಸಿ ಬೋರ್ಡ್ ಮೇಂಟೈನ್ ಮಾಡಬೇಕು. ನೀವು ವೋಟರ್ಸ್ ಯಾರು ಬರ್ತಾರೋ ಯಾರು ಹಾಕ್ತಾರೆ ಅನ್ನೋದು ಗೊತ್ತಾಗ್ಬೇಕು. ಈಗ ಅವ್ರ ಕಂಪಾರ್ಟ್ಮೆಂಟಲ್ಲಿ ಇಲ್ಲೇ ನಾನು ವೋಟರ್ ನಿಂತಿರ್ತೀನಿ ಅಂದಾಗ ಇಲ್ಲಿ ಮ್ಯಾಲಿಂದ ಅಷ್ಟೇ ಬರ್ಬೇಕು ನಮಗೆ. ಈ ಕಡೆ ಪಕ್ಕದಲ್ಲಿ ಬೇಕಾದ್ರೆ ಯಾರಾದರೂ ಅವ್ರ ಏಜೆಂಟ್ ಇರ್ತಾರೆ, ಎಲ್ಲ ಬೇಕಾದ್ರೆ ಅವ್ರು ಬೇಕಾದ್ರೆ ಶೂಟ್ ಮಾಡಿ. ವೋಟ್ ಆಯಿತು, ಕ್ಲೋಸ್ ಮಾಡಿ ಕವರ್ನಾಗ ಹಾಕ್ತಾರೆ. ಕವರ್ನಾಗ ಹಾಕಿದ್ಮೇಲೆ ಅಲ್ಲಿಗೆ ನೀವು ಕ್ಲೋಸ್ ಮಾಡಬೇಕು. ಅಂದರೆ ಎಂಟೈರ್ ಅನ್ನೆಸೆಸರಿ ಏನು ಮಾಡೋಂಥ ಅವಶ್ಯಕತೆ ಇಲ್ಲ. ನಿಮ್ದು ಏನಂದ್ರೆ ಎಲ್ಲ ವಿಡಿಯೋಗ್ರಾಫಿ ಆಗ್ತಾಯಿದೆ, ನಾವೆಲ್ಲ.